ಸಾಯಿ ಹೊಡಿತಾರ ಇವ್ರು. ಅವನು ಕೆಲಸ ಮಾಡಕತ್ತಾನ ಏನಂತ ಹೇಳ್ಬೇಕಂತ.
ಇಲ್ಲೂ ಕೆಲಸ ಐತಿ ಬಾ ಅಂತ ಹೇಳ.
M A double L U O.
Daddy, Mummy ಕೆಲಸ ಮಾಡಕತ್ತ ನಿನಗೆ ಬಾತ.
ಒಂದು ನಾನು ಖಾಲಿ ಕೂತು ನಾನು ಕೆಲಸ ಮಾಡತ್ತನಿಲ್ಲ, ಬರ್ತೀರ ಬಾ ಬಿಡ್ತೀರ ಬಿಡ ಹೇಳೋಕಿ ಹೋಗಿ ಸುಮ್ಮನೆ ಕಿರಿಕಿ.
ಏನು ಯಪ್ಪ, ಇವ್ರ ಕಾಲ ಸಾಕಾಗೋಯ್ತು ನನಗೆ. ಅವರು ಕೆಲಸ ಮಾಡಕತ್ತಾರ, ಬೇಕಾದ್ರೆ ನಿನಗೆ ಬಾತ.
ಈಗ ಅವ್ರು ಬರ್ಲಿಲ್ಲ ಅಂದ್ರೆ ಅವ್ರ ಜೋಡಿ ರಾತ್ರಿ ಮಾತಾಡಂಗಿಲ್ಲ ಅಂತ ಹೇಳ.
ಇದು ಲಾಸ್ಟ್ ನೋಡು, ಇನ್ನೊಂದ್ಸತ ಬರಂಗಿಲ್ಲ ನಾ ಕರ್ಯಾಕ.
J A M K H.
ನೀ ಬರ್ಲಿಕ್ಕಂದ್ರ ರಾತ್ರಿ ಮಾತಾಡ್ಸಲತ್ತ.
ನನಗಿರೋ ಈ ವರ್ಕ್ ಪ್ರೆಷರ್ಗೆ ನಾನು ಮಾತಾಡಕ್ಕೆ ಸೌಡ್ ಇರಂಗಿಲ್ಲ, ಬರ್ಲಿಕ್ಕೆ ಬಿಟ್ಕೊಳಕ್ಕೆ. ಆಕಿಗೆ ಎಲ್ಲೇ ಬರ್ತಾಳೋ ಇಲ್ಲೋ ಅಟ್ಟ ಕೇಳ, ನಾ ಅಂತೂ ತಳ ಬರಂಗಿಲ್ಲ, ಹೋಗಿ ಹೇಳೋಕೆ.
ತಡಿ.
ಹಲೋ.
ಮಮ್ಮಿ, ಇಲ್ಲಿ ಡ್ಯಾಡಿ ಕೈ ಕೊಡ್ತ ನೋಡು.
ಹಾ ಕೊಡು.
ಇದು ಮೊದ್ಲು ಮಾಡ್ರ ಆಕಿ ತಲೆ ಎದಕ್ಕೆ ಓಡಾಡಿ ಸತ್ತಿ.
ಮತ್ತೆ ಎದಕ್ಕೆ ಓಡಾಡ್ತಿದ್ದನ ಹೆಂಗಾರ?
Yes baby.
ಬಾ ಅಂತ ಬರಂಗಿಲ್ಲ ಅಂದ್ರಂತ.
ಹಾಂ ಎರಡು ನಿಮಿಷ ಬರಾಕತ್ತೀನಿ ಅಂತ ಎಲ್ಲೇ ಬಂದೆ. Two minutes two minutes.
ಚಂಗ್.